ಜುಲೈ ಆರಂಭದಿಂದ ಚಿನ್ನದ ಬೆಲೆಯಲ್ಲಿ ಏರಿಳಿತ ಕಂಡುಬಂದಿದ್ದು, ನಿನ್ನೆ ಮತ್ತು ಇಂದು ಭಾರಿ ಇಳಿಕೆಯಾಗಿದೆ. ಇಂದು ಖರೀದಿದಾರರಿಗೆ ಉತ್ತಮ ಅವಕಾಶವಾಗಿದೆ. ಪ್ರಮುಖ ನಗರಗಳಲ್ಲಿ ಚಿನ್ನ ಮತ್ತು ಬೆಳ್ಳಿ ಬೆಲೆಗಳನ್ನು ಇಲ್ಲಿ ವಿವರಿಸಲಾಗಿದೆ. ಜುಲೈ ಆರಂಭದಿಂದಲೂ ಚಿನ್ನದ ಬೆಲೆ ಇಳಿಕೆಯಾಗ್ತಿದ್ದಂತೆ ಏರಿಕೆಯಾಗಿದ್ದೇ ಹೆಚ್ಚು. ಆದ್ರೆ ನಿನ್ನೆ ಮತ್ತು ಇಂದು ಚಿನ್ನದ ಬೆಲೆ ಇಳಿಕೆಯಾಗಿದೆ. ಈ ಎರಡು ದಿನಗಳಲ್ಲಿ ಚಿನ್ನದ ಬೆಲೆಯಲ್ಲಿ ಬರೋಬ್ಬರಿ 18,400 ರೂಪಾಯಿ ಕಡಿಮೆಯಾಗಿದೆ. ಹಾಗಾಗಿ ಚಿನ್ನ ಖರೀದಿ ಮಾಡೋರಿಗೆ ಇದು ಸುವರ್ಣಾವಕಾಶ ಆಗಿದೆ. ಇಂದು ದೇಶದಲ್ಲ ಎರಡನೇ ದಿನ ಚಿನ್ನದ ಬೆಲೆ ಕುಸಿತಗೊಂಡಿದೆ. ಈ ಲೇಖನದಲ್ಲಿ ದೇಶದ ಪ್ರಮುಖ ನಗರಗಳಲ್ಲಿ ಚಿನ್ನ ಮತ್ತು ಬೆಳ್ಳಿ ಬೆಲೆ ಎಷ್ಟಿದೆ ಎಂದು ನೋಡೋಣ. ಶುಭ ಶುಕ್ರವಾರದಂದು ಇಂದು ಚಿನ್ನವನ್ನು ಬರಮಾಡಿಕೊಳ್ಳಿ. 22 ಕ್ಯಾರೆಟ್ ಚಿನ್ನದ ಬೆಲೆ 1 ಗ್ರಾಂ 9,210 ರೂಪಾಯಿ, 8 ಗ್ರಾಂ 73,680 ರೂಪಾಯಿ, 10 ಗ್ರಾಂ 92,100 ರೂಪಾಯಿ, 100 ಗ್ರಾಂ 9,21,000 ರೂಪಾಯಿ. 24 ಕ್ಯಾರೆಟ್ ಚಿನ್ನದ ಬೆಲೆ 1 ಗ್ರಾಂ 10,048 ರೂಪಾಯಿ, 8 ಗ್ರಾಂ 80,384 ರೂಪಾಯಿ, 10 ಗ್ರಾಂ 1,00,480 ರೂಪಾಯಿ, 100 ಗ್ರಾಂ 10,04,800 ರೂಪಾಯಿ. ದೇಶದ ಪ್ರಮುಖ ನಗರಗಳಲ್ಲಿಂದು ಚಿನ್ನದ ಬೆಲೆ. 22 ಕ್ಯಾರೆಟ್ 10 ಗ್ರಾಂ ಚಿನ್ನದ ಬೆಲೆ ಹೀಗಿದೆ. ಚೆನ್ನೈ 92,100 ರೂಪಾಯಿ, ಮುಂಬೈ 92,100 ರೂಪಾಯಿ, ದೆಹಲಿ 92,100 ರೂಪಾಯಿ, ಬೆಂಗಳೂರು 92,100 ರೂಪಾಯಿ, ಕೋಲ್ಕತ್ತಾ 92,100 ರೂಪಾಯಿ, ಹೈದರಾಬಾದ್ 92,100 ರೂಪಾಯಿ, ಅಹಮದಾಬಾದ್ 92,150 ರೂಪಾಯಿ, ವಡೋದರ 92,150 ರೂಪಾಯಿ. ಎಷ್ಟು ದರ ಇಳಿಕೆ? ಇಂದು 22 ಕ್ಯಾರೆಟ್ 100 ಗ್ರಾಂ ಚಿನ್ನದ ದರದಲ್ಲಿ 4,500 ರುಗಳಷ್ಟು ಇಳಿಕೆಯಾಗಿದೆ. ಇನ್ನು 24 ಕ್ಯಾರೆಟ್ 100 ಗ್ರಾಂ ಚಿನ್ನದ ದರದಲ್ಲಿ 4,900 ರುಗಳಷ್ಟು ಕಡಿಮೆಯಾಗಿದೆ. ಈಗ ಬೆಳ್ಳಿ ದರ ಎಷ್ಟಿದೆ ಎಂದು ನೋಡೋಣ ಬನ್ನಿ. 10 ಗ್ರಾಂ 1,180 ರೂಪಾಯಿ, 100 ಗ್ರಾಂ 11,800 ರೂಪಾಯಿ, 1,000 ಗ್ರಾಂ 1,18,000 ರೂಪಾಯಿ. ಸ್ನೇಹಿತರೆ, ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.